ಧಾರವಾಡದಲ್ಲಿ ಮತ್ತೊಬ್ಬ ಸ್ಪರ್ಧಾರ್ಥಿಯ ಸಾವು. Dharwad psi ಆಗ್ಬೇಕಂತ ಕನಸು ಕಟ್ಕೊಂಡ ರಾಮಾಂಜನೇಯ ಅನ್ನೋ ಒಬ್ಬ ಸ್ಪರ್ಧಾರ್ಥಿ 2018ರಿಂದನ ಧಾರವಾಡಕ್ಕೆ ಓದಕ್ ಬಂದಿದ್ರು. ನಿನ್ನೆ ಅಷ್ಟ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಆಕ್ಚುಲಿ ಹೇಳ್ಬೇಕಂದ್ರ ನಮ್ ಕ್ಲೋಸ್ ಸರ್ಕಲ್ದಾಗಿರುವಂತಹ ಒಬ್ಬ ಸ್ಪರ್ಧಾರ್ಥಿ ಅವರು. ಅವ್ರು ಯಾವ ಥರ ಓದ್ತಿದ್ರು, ಅವ್ರು ಯಾವ ಥರ ಜಾಬ್ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ರು, ಈ ಜಾಬ್ ನೋಟಿಫಿಕೇಶನ್ಗಳು ಆಗ್ತಿಲ್ಲ ಯಾಕಂತೇಳಿ ಇದ್ರ ಬಗ್ಗೆ ಎಷ್ಟೆಲ್ಲ ತಲೆ ಕೆಡ್ಸ್ಕೊಂಡಿದ್ರು, ಆಸ್ ಪರ್ಸ್ನಲಿ ನನಗೆ ಗೊತ್ತೈತಿ. ಆತ ಎಷ್ಟು ಕಷ್ಟ ಪಡ್ತಿದ್ದ, ಅವ್ರ ಮನಿ ಪರಿಸ್ಥಿತಿ ಹೆಂಗೈತಿ, ಇದನ್ನೆಲ್ಲ ನೆನ್ಸ್ಕೊಂಡ್ರ ಮನಸ್ಸಿಗೆ ತುಂಬಾ ಬೇಜಾರಾಕೈತಿ. ಸೊ ಹೃದಯಾಘಾತ ಆಗಕ್ಕ ನೂರಾರು ಕಾರಣಗಳಿದ್ರು ಖಿನ್ನತೆ ಅನ್ನೋದು ಕೂಡ ಒಂದು ಮೇನ್ ರೀಸನ್. ಅಂದ್ರ ಯಾವುದೇ ಕಾಲ್ಫಾರ್ಮ್ ಆಗ್ತಿಲ್ಲ ಅಂತೇಳಿ ಭಾಳ ತಲೆ ಕೆಡ್ಸ್ಕೊಂಡಿದ್ರು ಅವರು. ಖಾಲಿ ಇರುವ ಹುದ್ದೆಗಳಿಗೆ ಕಾಲ್ ಮಾಡ್ರಿ ಮಾಡ್ರಿ ಅಂತೇಳಿ ಸರ್ಕಾರಗ ಕೇಳ್ಕೊಂಡು ಆತು, ಕೈ ಮುಗ್ದಿದ್ದು ಆಯ್ತು, ಹೋರಾಟ ಮಾಡಿದ್ದು ಆಯ್ತು, ಎಲ್ಲ ಮುಗಿದು ಹೋಯ್ತು. ನಾವು ಮಾಡ್ಬೇಕಾಗಿರುವಂಥ ಕೆಲಸ ಅಂತ ನಾವು ಮಾಡಿದ್ವಿ. ಅವ್ರ ಕೆಲಸ ಅವ್ರು ಮಾಡ್ತಾರೋ ಇಲ್ಲೋ ಅದನ್ನೆಲ್ಲ ಬಿಟ್ಟಾಕ್ರಿನ್ನ. ಇನ್ನು ಸ್ಪರ್ಧಾರ್ಥಿಗಳೇ ನೀವುಗಳು, ಸ್ಪರ್ಧಾರ್ಥಿ ಜೀವನ ಐತಿ ಅಂದ್ರೆ ಪ್ಲ್ಯಾನ್ ಬಿ, ಇವಾಗಿನ ಪರಿಸ್ಥಿತಿಯಲ್ಲಿ ಪ್ಲ್ಯಾನ್ ಬಿ ಇರಲೇಬೇಕು. ನಾನೊಬ್ಬ ಸ್ಪರ್ಧಾರ್ಥಿಯಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನದಲ್ಲಿ ಪ್ಲ್ಯಾನ್ ಬಿ ಇಟ್ಕೋರಿ. ಇದು ಒಂದ ಅಲ್ಲ, ಯಾವುದೇ ರೀತಿ ಖಿನ್ನತೆಗೆ ಒಳಗಾಗಬೇಡ್ರಿ.